ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಮಂಗಳ ಅಂತ. ಆ, ಅಮ್ಮ, ನಿಮಗೆ ಎಷ್ಟು ಏಜ್?
Forty nine
Forty nine years. ನಿಮಗೆ ನಮ್ಮ Heart Medical Centre ಬರೋದಕ್ಕಿಂತ ಮುಂಚೆ ಏನೇನು ತೊಂದರೆ ಇತ್ತು?
ಸರ್, ಮೊಣ್ಕಾಲು ನೋವಿತ್ತು, ಓಡಾಡಕ್ ಆಗ್ತಿರಲಿಲ್ಲ.
ಹ್ಮ್ ಓಕೆ
ಸೊ ಬೆನ್ನೆಲ್ಲ ಸ್ವಲ್ಪ ಒಂಥರ ಸೆಳಕ್ ಥರ ಇತ್ತು.
ಓಕೆ
ಈಗ ಮೊಣ್ಕಾಲು ನೋವೇನಿಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ದೀನಿ.
ಓಕೆ
ಅದೇ ಈಗ ಇದು ಬೆನ್ನು ಇದು ಇದಾಯ್ತು.
ಓಕೆ ಇವತ್ತು ನಾವು ಬೆನ್ನಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಮುಂಚೆ ಇದು ಒಂದು ಎರಡು ಸತಿ ಬಂದ್ರಲ್ಲ ನೀವು?
ಹಾಂ, ಹೇಳಿ
ಎರಡು ಸತಿ ಬಂದಾದ್ಮೇಲೆ ನಿಮಗೆ ಅವಾಗೂ ಇವಾಗೂ ಏನು ವ್ಯತ್ಯಾಸ ಇದೆ?
ಸರ್. ಫಸ್ಟು ಅಂದರೆ ಓಡಾಡಕ್ ಆಗ್ತಿರ್ಲಿಲ್ಲ.
ಓಕೆ
ಈಗ ಆರಾಮಾಗ ಸ್ವಲ್ಪ ಎಷ್ಟು ದೂರ ಓಡಾಡಿದ್ರು ಏನು ನೋವಾಗಲ್ಲ, ಆರಾಮಾಗಿ.
ಓಕೆ ನಿಮ್ಮದು ಮೇಯ್ನ್ ಆಗಿ ತೂಕ ಕಡಿಮೆ ಮಾಡ್ಕೋಬೇಕು, ಅದೊಂದು ಇಂಪಾರ್ಟೆಂಟ್ ಇದೆ. ನೀವು ಹಿಂದೆ ಆಪರೇಷನ್ ಮಾಡ್ಕೊಂಡು ಮಾಡಿಸ್ಕೊಂಡಿದ್ದೀರ ನೀವು ಲೋ ಬ್ಯಾಕ್ ಪೇನ್ಗೆ. ಸೊ ಈಗ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಈಗ ಅದು ಅದು ಆದ್ಮೇಲೆ ಆಪರೇಷನ್ ಆದ್ಮೇಲೆ ನಿಮ್ಗೆ ನೋವು ಬಂತ?
ಹಾಂ, ನೋವಿದೆ ಸರ್.
ಆಪರೇಷನ್ ಆದ್ಮೇಲೂ ಸಹ ನೋವು.
ಹಾಂ, ಅದಕ್ಕೆ ಬೆಲ್ಟ್ ಯೂಸ್ ಮಾಡ್ತಾನೆ ಇರೋದು.
ಓಕೆ, ಈಗ ನಾವು ವಿಡಿಯೋದಲ್ಲಿ ಚೇಂಜ್ ಇದು ಚೆಕ್ ಮಾಡಿದಾಗ ನಿಮಗೆ ಇವಾಗ ನೀವು ಫುಲ್ ಬಗ್ತಾ ಇದ್ದೀರಾ.
ಹೌದು,
ಅವಾಗ ಅಷ್ಟು ಬಗ್ಗಕ್ಕೆ ಆಗ್ತಾ ಇತ್ತಾ?
ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗೋದ್ರಿಂದ ನೋವು ಇಟ್ಕೊಂಡಂಗೆ ಆಗೋದು.
ಆ ಒಂಥರ ಬಗ್ಗಕ್ಕಾಗಲ್ಲ, ಇದೆಲ್ಲ ನೋವು ಬರ್ತಾ ಇತ್ತು ಬೆನ್ನು.
ಓಕೆ ಓಕೆ ಮೇಡಮ್, ನೀವೇನು ಹೇಳ್ತೀರಾ ನಿಮ್ಮ ತಾಯಿ ಆರೋಗ್ಯದ ಅಂದ್ರೆ ಇಂಪ್ರೂವ್ಮೆಂಟ್ಸ್ ಏನೇನು ಏನೇನು ಇದು ಮಾಡ್ತಾ ಇದ್ದೀರಾ?
ಇಲ್ಲ, ಅದೇ ಸರ್, ತುಂಬ ಯಾವಾಗಲೂ ನೀ ಪೇನ್ ಅಂತಿದ್ರು.
ಹ್ಮ್
ಸೊ ಒಂದು ಸ್ವಲ್ಪ ದೂರ ನಡೆಯೋಕ್ಕೂ like she was not able to.
Hmm okay
So ಎಲ್ಲೋದ್ರೂ ಆಟೋಲಿ ಎತ್ಕೋತಿದ್ರು. ಈಗ ಅವರೇ ವಾಲಂಟಿಯರ್ ಆಗಿ ಇಲ್ಲ ನಡೀತೀನಿ, ನಡೆಯೋಕ್ಕಾಗುತ್ತೆ ಅಂತ ಹೇಳ್ತಾರೆ.
okay
so ಮುಂಚೆ ಯಾವಾಗಲೂ ಮಲ್ಕೊಂಡೇ ಇರೋರು, ಬೆನ್ನು ನೋವು, ಕಾಲು ನೋವು ಅಂತ. ಸೊ ಕಾಲೆಲ್ಲ ಫುಲ್ ಊದ್ಕೊಂಡ್ಬಿಡ್ತಿತ್ತು.
okay okay
so ಈಗ ಆ ಥರ ಪೇಯ್ನ್ ಏನು ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಒಂದಾದ್ಮೇಲೆ ಒಂದು ಈಗ knee pain like almost ninety percent ಅಲ್ಲ, ninety percent ninety five percent ಕಮ್ಮಿ ಆಗೋಗಿದೆ ಫುಲ್ಲುನು.
okay okay
so like ಬಂದಿರೋ ಟ್ವೈಸ್ಗೆ ನಮಗೆ ರಿಸಲ್ಟ್ ಕಾಣಿಸ್ತಿದೆ.
okay
so ಈಗ ನೀವು ಬೆನ್ನಿಗೆ ಸಹ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ. ಸೊ ಅವ್ರು ಅದೇ ಅವ್ರು ಅಷ್ಟು ಬಗ್ಗಿದ್ರಾಗ ಬಗ್ಗಿದಾಗ ನಮಗೆ ಸ್ವಲ್ಪ ಶಾಕ್ ಆಯಿತು, ಏನು ಫುಲ್ ಕಂಪ್ಲೀಟಾಗಿ ಬೆಂಡ್ ಆಗ್ತಿದ್ದಾರೆ ಅಂದ್ಬಿಟ್ಟು.
ನೋಡೋಣ. ಹಾಂ, ಓಕೆ ಓಕೆ ಖಂಡಿತವಾಗ್ಲೂ ಅವರ ಕೋಆಪ್ರೇಷನ್ ಬಹಳ ಇಂಪಾರ್ಟೆಂಟ್ ನಮಗೆ. ಯಾಕೆಂದ್ರೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದಷ್ಟೇ, ಆದರೆ ಅವರ ಆತ್ಮಸ್ಥೈರ್ಯ ಒಂದು ಅವರೊಂದು ನಾನು ಹುಷಾರಾಗ್ತೀನಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ನೀವೇನು ಮಾಡ್ತಾ ಇದ್ರಿ ಮೇಡಮ್?
ಸರ್, ನಾನು ಆಕ್ಸೆಂಚರಲ್ಲಿ ವರ್ಕ್ ಮಾಡ್ತಿದ್ದೆ
ಓಕೆ, ಸೊ ನಿಮಗೆ ಏನು ಅನಿಸ್ತು ಈ ಟ್ರೀಟ್ಮೆಂಟ್ ಓವರ್ ಆಲ್ ನಿಮ್ಮ ಟ್ರೀಟ್ಮೆಂಟ್ ಬಗ್ಗೆ ಏನು ಅನ್ನಿಸ್ತು ನಿಮಗೆ ನಮ್ಮ Heart Medical Centre?
ಸರ್. ಇಲ್ಲ, ನಾನು ಬೇರೆ ಕಡೆ ತಗೊಂಡಿರೋದಕ್ಕೂ ಇಲ್ಲಿ ತಗೊಂಡಿರೋದಕ್ಕೂ ಬೆಟರ್ ಆಗಿದೆ,
ಓಕೆ,
ಸರ್.
ಆರಾಮಿದೆ.
ಆಯುರ್ವೇದಿಕ್ ಟ್ರೈ ಮಾಡಿದ್ದಾರೆ, ಇಂಗ್ಲೀಷ್ ಮೆಡಿಸಿನ್ ಟ್ರೈ ಮಾಡಿದ್ದಾರೆ, ತುಂಬ ತುಂಬ
ಆಪರೇಷನ್ ಆಗಿದೆ.
ಇವಳು ಎಷ್ಟೋ ಸಾರಿ ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಇದ್ಲು.
ಹಾಸ್ಪಿಟಲ್ಸು.
ನಾನ್ ಬರಲ್ಲಮ್ಮ, ಇಲ್ಲಿ ಒಂದ್ಸಾರಿ ನೋಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಾನೇ ಇಲ್ಲಿ ಬಂದು.
ಜಸ್ಟ್ ಚೆಕ್ ಮಾಡೋಣ ಹೇಗಿರುತ್ತೆ, ಸರಿ ಎಲ್ಲ ಕಡೆ ಹೋಗ್ಬಿಟ್ಟು ಬಂದ್ವಿ, ಸರಿ ಇದು ಒಂದು ಚೆಕ್ ಮಾಡಿಬಿಡೋಣ ಅಂದ್ಬಿಟ್ಟು.
ಓಕೆ, ನಾವು ಇಲ್ಲಿ ಜನಗಳಿಗೆ ಪೇಷಂಟ್ಸ್ಗಳಿಗೆ ಏನಾಯ್ತು ಅಂತ ಗೊತ್ತಿರಲ್ಲ, ಮಾಹಿತಿ ಇರಲ್ಲ. ಒಂದು ಏನ್ ಮಾಡ್ತಾರೆ, ಏನ್ ಇದು ಮಾಡ್ತಾರೆ ಅಂತ. ಸೊ ನಾವೀಗ ಏನ್ ಮಾಡ್ತೀವಿ ಅಂದ್ರೆ, ನಿಮ್ಮ ಪೈನ್ ಅನ್ನ ಫಸ್ಟ್ ರೆಡ್ಯೂಸ್ ಮಾಡ್ತೀವಿ.
ಹ್ಞೂ
ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಫಸ್ಟಿಗೆ ರೆಡ್ಯೂಸ್ ಮಾಡಿ ಆದ್ಮೇಲೆ ಆಮೇಲೆ ನಾವು ರೀಜನರೇಟಿವ್ ಮೆಡಿಸಿನ್ ಹಾಕ್ಬೇಕಾ ಅಥವಾ ರೆಜ್ಯುನೇಷನ್ ಮೆಡಿಸಿನ್ ಹಾಕ್ಬೇಕಾ ಆಮೇಲೆ ಡಿಸೈಡ್ ಮಾಡ್ತೀವಿ.
ಹ್ಞೂ
ಓಕೆ, ಇದರಲ್ಲಿ ಯಾವ ಪ್ರೋಟೋಕಾಲ್ಸ್ ಯಾವಾಗ ಹಾಕ್ಬೇಕು, ಏನ್ ಹಾಕ್ಬೇಕು ಅನ್ನೋದೆಲ್ಲದು each and everything step by step ನಾವು ತಗೋತೀವಿ. ಒಂದು ಸೆಕೆಂಡ್ ಥಿಂಗು, ನಿಮ್ಮ ಇಂಪ್ರೂವ್ಮೆಂಟ್ಸ್ ನೋಡ್ತೀವಿ. ಏನ್ ಏನ್ ಇಂಪ್ರೂವ್ ಆಗ್ತಾ ಇದೆ, ಏನ್ ಇಂಪ್ರೂವ್ ಆಗಿಲ್ಲ, ಅದಕ್ಕೆ ಏನ್ ಮಾಡಬೇಕು, ಏನ್ ಬಿಡಬೇಕು, ಸೊ ಫರ್ದರ್ ಸ್ಟೆಪ್ಸ್. ಸೊ ನಾವಿಲ್ಲಿ ಯಾರೇ ಆಗಲಿ ನಮ್ಮ ಸ್ಟಾಫ್ ಇಂದ ಯಾರೋ ಯಾವತ್ತೂ ಆಗಲಿ ಟ್ರೀಟ್ಮೆಂಟ್ ಕೊಡ್ಸಲ್ಲ.
ಹಾಂ
ಎಸ್, because ಯಾಕೆಂದ್ರೆ ಒಂದ್ ಪಾಯಿಂಟ್ ನಾವೇನೋ ಯಾರೇ ಸ್ಟಾಫ್ ಹೇಳ್ಬಿಟ್ಟು ಮಾಡ್ಬಿಟ್ಟು ಅವ್ರಿಗೇನಾದ್ರು ನಿಮ್ಗೆ ಇನ್ನೊಂದು ಪಾಯಿಂಟ್ ಇರಬಹುದು, ಆ ಟೈಮಲ್ಲಿ ಏನಾಗುತ್ತೆ, ಈಗ ನಾವು ಕಾಲ್ಗೆಲ್ಲ ಕೊಟ್ಟವಲ್ಲ ಆ ಥರ ಒಂದು ಏನಾದ್ರು ಒಂದಿತ್ತು ಅಂದ್ರೆ ಆ ಟೈಮಲ್ಲಿ ನಾವು ಮಾಡ್ಬೇಕು. ಆದ್ರಿಂದ ನಾನಂತೂ ಸ್ಟಾಫ್ಸ್ನ ಎಸ್ಪೆಷಲಿ ಡ್ಯೂರಿಂಗ್ ನಮ್ಮ ಏನ್ ಥೆರಪೀಸ್ಗಳಿರುತ್ತೋ ಆ ಥೆರಪೀಸ್ ಅಲ್ಲಿ ನಾನೇ ಸ್ವತಃ ನಿಂತ್ಕೊಂಡು ಮಾಡ್ತೀನಿ. ಅದರಿಂದ ಅದು ಪೇಷಂಟ್ಗೂ ಒಂಥರ ಒಳ್ಳೆ ಇಂಪ್ರೆಷನ್ ಬರುತ್ತೆ. ಯಾಕೆಂದ್ರೆ ಡಾಕ್ಟ್ರೇ ನೋಡಿದ್ದಾರೆ, ಡಾಕ್ಟ್ರೇ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಒಂದು.
ಹೌದು.
ಎರಡನೇ ತಿಂಗಳು ಅವ್ರು ಏನೇ ಇದ್ರು ನೋವು ಇದ್ರು ನಮಗೆ ಹೇಳ್ತಾರೆ, ಸರ್ ಹಿಂಗಿದೆ ಸರ್ ಹಿಂಗಿದೆ ಸರ್ ಅಂತ. ಆದ್ರಿಂದ ನಮಗೊಂದು ನಮಗೂ ಸಮಾಧಾನ ಆಗುತ್ತೆ, ಪೇಷಂಟ್ಗೂ ಸಮಾಧಾನ ಆಗುತ್ತೆ. ಎರಡನೇ ತಿಂಗಳು ನಿಮಗೆ ಈ ಟ್ರೀಟ್ಮೆಂಟ್ ಬಗ್ಗೆ ಏನ್ ಅನ್ನಿಸ್ತು, ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ ಸರ್, ನಂಗಂತೂ ಎಲ್ಲ ಕಡೆ ಹೋಗೋದಕ್ಕಿಂತ ಇಲ್ಲಿ ಬಂದು ತುಂಬಾ ಇಷ್ಟ ಆಯ್ತು ನನಗೆ.
ಓಕೆ, ನಿಮ್ಗೆ ಏನಾದ್ರು ಇಲ್ಲಿ ಡಿಫಿಕಲ್ಟೀಸ್ ಆಯ್ತಾ, ಅಥವಾ ನಮ್ಮ ಹಾಸ್ಪಿಟಲ್ ಅಲ್ಲಿ ನಿಮಗೆ ಏನಾದ್ರು ತೊಂದರೆ ಆಯ್ತಾ, ಅಥವಾ ಏನಾದ್ರು ನಾವೇನಾದ್ರೂ ನಿಮಗೆ?
ಇಲ್ಲ ಇಲ್ಲ,
ಇಲ್ಲ, ಏನು ತೊಂದರೆ ಅಂತದೇನಿಲ್ಲ ಸರ್.
ತೊಂದ್ರೆ ಏನಿಲ್ಲ
ಓಕೆ,
ಲೈಕ್ ನಾವು ಯಾವಾಗ ಫ್ರೀ ಇರ್ತೀವಿ, ಈ ಟೈಮಿಗೆ ಬರ್ಬೋದಾ, ಈಗ ಬೆಳಿಗ್ಗೆ ಎಲ್ಲ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಈ ಟೈಮಿಗೆ ಬರ್ತೀವಿ ಅಂದರೆ ಓಕೆ, ನೋ ಪ್ರಾಬ್ಲಮ್, ಬನ್ನಿ ಆ ಟೈಮಲ್ಲಿ.
ಹ್ಮ್ ಓಕೆ, ಹಾ, ಯಾಕೆಂದ್ರೆ ನಾವು ಯಾತಕ್ಕೆ ಇದು ಮಾಡ್ತೀವಿ ಅಂದ್ರೆ ಹರಿಬರಿ ಆಗ್ಬಾರ್ದು ಒಂದು.
ಹೌದು.
ಎರಡನೇ ತಿಂಗಳು ಕಾನ್ಸ್ಟೆಂಟ್ ಆಗಿ ಹತ್ತು ನಿಮಿಷ ಜಾಸ್ತಿ ತಗೋಬೇಕು ಟ್ರೀಟ್ಮೆಂಟ್.
ಹ್ಞೂ.
ಯಾಕೆಂದ್ರೆ ನಿಮ್ ನೋವು ನಮಗೆ ಅರ್ಥ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಯಾಕೆಂದ್ರೆ ನಮ್ಮ ತಾಯಿನೂ ಸಹ ಇದೇ ತರನೇ ಕಾಲು ನೋವು ಈ ತರ ಎಲ್ಲ ನೋವು ಇತ್ತು, ನಾನು ನೋಡಿದ್ದೀನಿ ಅದನ್ನ ಹತ್ತಿರದಿಂದ ನೋಡಿದ್ದೀನಿ. ಸೊ ನಿಮಗೇನಾಗುತ್ತೆ ಅಂದ್ರೆ ನಾವು ಕೊಡೋ ಟ್ರೀಟ್ಮೆಂಟ್ಗಿಂತಲೂ ಸಹ ನಾವು ನಿಮಗೆ ಏನ್ ಹೇಳ್ತೀವಿ ಅದನ್ನ ನೀವು ಏನ್ ಪಾಲಿಸ್ತೀರಾ ಇವೆಲ್ಲವೂ ಸಹ ಬಹಳ ಮುಖ್ಯ.
ಸರ್. ನಾನು ಅದಕ್ಕೆ ಮಾತ್ರೆ ಕ್ಲೋಸ್ ಆಗ್ತಿದ್ದಂಗೆ ಇವಳು ಕೇಳ್ಕೊಂತೀನಿ, ನಡಿಯಮ್ಮ ಫಸ್ಟ್ ಹೋಗೋಣ, ಹೋಗ್ಬಿಟ್ಟು ತಗೊಂಬರೋಣ
ಅದರಿಂದ ನಿಮ್ಗೆ
ಆ್ಯಂಡ್ ಟ್ಯಾಬ್ಲೆಟ್ಸ್ ಕೂಡ ಅಷ್ಟೇ, ಲೈಕ್ ತುಂಬಾನೂ ಕೊಡಲ್ಲ.
ಅಂತ ಹೇಳ್ಬಿಟ್ಟು.
ಹೌದು,
ಲೈಕ್ ಎಷ್ಟಾಗುತ್ತೋ ಇಷ್ಟು, ಒಂದು ಎರಡು, like as minimum as possible.
very minimal ಅಲ್ಲಿ ನಾವು ಯೂಶಲಿ ನಾನಂತೂ dead against to the pain killers. ಯಾಕೆಂದ್ರೆ ನಾವೇನೋ ಮಾಡಕ್ ಹೋಗಿ ಒಳ್ಳೇದ್ ಮಾಡ ಒಳ್ಳೇದು ನಾವು ಮಾಡ್ತಾ ಇದೀವಿ ಅಂತಂದ್ರೆ ಅದು ಮುಂದೆ ಒಳ್ಳೇದಾಗುತ್ತೆ. ಸೊ ಏನಾದ್ರು ಒಂದ್ ಮಾಡಿ ಮತ್ತೆ ಇದ್ ಮಾಡಿದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಅರ್ಥ ಆಯ್ತಲ್ಲ? ಈಗ ಏನಾದ್ರು ನಾವು ಬೇರೆ ಸೈಡ್ ಎಫೆಕ್ಟ್ಸ್ ಆಯ್ತು ಅಂದ್ರೆ ಏನ್ ಮಾಡೋದು?
ಹೌದು.
ಆದ್ರಿಂದ ನಾವು ಮಿನಿಮಲ್ ಡ್ರಗ್ ಏನು ಅವಶ್ಯಕತೆ ಇದೆಯೋ ಅಷ್ಟಕ್ಕೆ ಮಾತ್ರ ಕೊಡ್ತೀವಿ. ಮೋಸ್ಟ್ಲಿ ನಾನು ನನ್ನ ಅನಿಸಿಕೆ ಪ್ರಕಾರ ನಿಮಗೆ ಖುಷಿಯಾಗಿರ್ಬೋದು ಟ್ರೀಟ್ಮೆಂಟು, ಅಥವಾ ನೀವೇನಾದ್ರೂ ನನ್ನ ತಿದ್ಕೊಳ್ಳೋದೇನಾದ್ರು ಇತ್ತು ಅಂದ್ರೆ ದಯವಿಟ್ಟು ನೀವು
ಇಲ್ಲ ಸರ್,
<laughs>
ಇದು ಮಾಡಿ.
ನನಗಂತೂ ತುಂಬಾ ಇಷ್ಟ ಆಯ್ತು.
Okay okay, thank you thank you.